ಮೇ ಇಪ್ಪತ್ತೆರಡರಂದು ಲೋಕಾರ್ಪಣೆ ಗದಗ ರೈಲ್ವೆ ನಿಲ್ದಾಣಕ್ಕೆ ನೂತನ ಸ್ಪರ್ಶ. ಸ್ವರ್ಣ ಟೆಕೋ ಎಂಜಿನಿಯರ್ ಕೆ ರಾಮಮೋಹನ್ ರಾವ್ ಪ್ರಯಾಣಿಕರ ಸ್ನೇಹಿ ವಾತಾವರಣದೊಂದಿಗೆ ರೈಲ್ವೆ ನಿರ್ಮಾಣವನ್ನು ಸಮಗ್ರವಾಗಿ ನವೀಕರಿಸಲಾಗಿದೆ. ಸುಸಜ್ಜಿತ ಶೌಚಾಲಯಗಳು, ವಿಶಾಲವಾದ ವಿಶ್ರಾಂತಿ ಮತ್ತು ಕಾಯುವ ಕೊಠಡಿಗಳ ನಿರ್ಮಾಣದ ಜೊತೆಗೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಸೇರಿದಂತೆ ಎಲ್ಲಾ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲಾಗಿದೆ ಎಂದು ತಿಳಿಸಿದರು. ರೈಲ್ವೆ ಹೋರಾಟ ಸಮಿತಿ ಅಧ್ಯಕ್ಷ ಗಣೇಶ್ ಸಿಂಗ್ ಬ್ಯಾಳಿ, ಹೈಟೆಕ್ ರೂಪದಲ್ಲಿ ರೈಲ್ವೆ ನಿಲ್ದಾಣವನ್ನು ನವೀಕರಿಸಲಾಗುವುದು ಸಂತಸದ ಸಂಗತಿಯಾಗಿದ್ದು, ಶುದ್ಧ ಕುಡಿಯುವ ನೀರು, ಸುಸಜ್ಜಿತ ತಂಗುದಾಣದೊಂದಿಗೆ ಎಕ್ಸಲೇಟರ್ ವ್ಯವಸ್ಥೆಯನ್ನು ನಿರ್ಮಿಸಲಾಗಿದ್ದು, ಅತ್ಯಾಧುನಿಕ ಸೌಲಭ್ಯಗಳನ್ನು ಕಲ್ಪಿಸಲಾಗಿದೆ ಎಂದು ಹೇಳಿದರು.
ಪಾರ್ಕಿಂಗ್ ಏರಿಯಾ ಈಗ ಡೆವಲಪ್ ಮಾಡ್ತಾ ಇದ್ವಿ. ಅದೊಂದು ಒಂದು ವಾರನಾಗ ಮುಗಿಸ್ಬಿಡ್ತದೆ ಪಾರ್ಕಿಂಗ್ ಏರಿಯಾ.
ಎಷ್ಟು total cost sir?
Total cost twenty three point twenty four crores ಐತ್ರಿ ಅದು.
ಏನೇನು ಸೌಲಭ್ಯಗಳು ಇದಾವೆ?
ಇದ್ರಾಗ ಸ್ಟೇಷನ್ ಬಿಲ್ಡಿಂಗ್ ಅಂದ್ರೆ ನ್ಯೂ ಅನ್ರಿ, ಎಲ್ಲ ಎಲ್ಲ ಡಾರ್ಮೆಟ್ರೀಸು ಪ್ಯಾಸೆಂಜರ್ ಸಲುವಾಗಿ, ಮತ್ತು ಅವ್ರಿಗೆ ದಿವ್ಯಾಂಗನ ಜನಕ್ಕೆ ಸ್ವಲ್ಪ ರ್ಯಾಂಪ್ಸು ಮತ್ತು ಡ್ರಿಂಕಿಂಗ್ ವಾಟರ್ ಫೆಸಿಲಿಟೀಸು ಮತ್ತು ನ್ಯೂ ಫುಟ್ ಓವರ್ ಬ್ರಿಡ್ಜ್ ಮೇಲ್ಸೇತು, ಪಾದಚಾರಿ ಮೇಲ್ಸೇತು ಮತ್ತು ಎರಡು ಲಿಫ್ಟು ಎಲ್ಲ ಡೆವಲಪ್ ಮಾಡಿವೆ.
ನಮ್ಗೆ ಲಿಫ್ಟ್ ವ್ಯವಸ್ಥೆ ಆಗೈತಿ. ಜೊತೆಗೆ ಫುಟ್ ಓವರ್ ಬ್ರಿಡ್ಜ್ ಎರಡು ಅದಾವೆ. ನಮ್ಗೆ ಅದನ್ನು ಭಾಳಷ್ಟು ಅನುಕೂಲ ಆಗೈತಿ. ಪ್ರಯಾಣಿಕರು ಟ್ರೈನ್ಗಳು ಲೇಟ್ ಇದ್ದಾಗ ಅವರು ವೇಟ್ ಮಾಡ್ಬೇಕಾದ್ರೆ ಅವ್ರಿಗಾಗಿ ವೇಟಿಂಗ್ ಹಾಲು ಅಲ್ಲಿ ವ್ಯವಸ್ಥೆ ಐತಿ. ಜೊತೆಗೆ ಡಾರ್ಮೆಟ್ರಿ, ನಾವು ಬಂದು ಒಂದು ಮೂರ್ನಾಲ್ಕು ತಾಸು ವಸತಿ ಮಾಡಬೇಕು ಅಂತಂದರೆ ಡಾರ್ಮೆಟ್ರಿಗಳು ಕೂಡ ಪ್ರತ್ಯೇಕವಾಗಿ ಗಂಡ್ಮಕ್ಳು ಬೇರೆ ಹೆಣ್ಮಕ್ಳು ಬೇರೆ ಮಾಡ್ಯಾರ. ಅದು ಭಾಳಷ್ಟು ಅನುಕೂಲ ಆಗೈತೆ.